ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ SIT ತಂಡ ತನಿಖೆ ಮತ್ತಷ್ಟು ಚುರುಕುಗೊಳಿಸಿದೆ. ಕೋರ್ಟ್ಗೆ ಇವತ್ತು ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಹಾಜರುಪಡಿಸಲಾಗಿದೆ. SIT ಅಧಿಕಾರಿಗಳು ಇವತ್ತು ಮಾಸ್ಕ್ ಮ್ಯಾನ್ ಆರೋಪಿ ಚಿನ್ನಯ್ಯನನ್ನ ಹಾಜರುಪಡಿಸಿದ್ದಾರೆ. ಕೋರ್ಟ್ನ ಒಳಗೆ ನ್ಯಾಯಮೂರ್ತಿಗಳ ಎದುರು ಹಾಜರುಪಡಿಸಿದ್ದಾರೆ SIT ಅಧಿಕಾರಿಗಳು. ಇನ್ನು ನ್ಯಾಯಾಲಯಕ್ಕೆ ಚಿನ್ನಯ್ಯ ಪರ ವಕೀಲರು ವಾದ ಮಂಡನೆ ಮಾಡೋದಕ್ಕೆ ಅವರು ಕೂಡ ಆಗಮಿಸಿದ್ದಾರೆ. ಉಚಿತ ವಕೀಲರು ಬೇಕು ಅಂತ ಆರೋಪಿ ಮನವಿ ಮಾಡಿದ್ದ. ಸರ್ಕಾರದಿಂದ ನೇಮಕ ಆಗುವಂತಹ ಸರ್ಕಾರಿ ವಕೀಲರೇನಿದ್ದಾರೆ ಅವರನ್ನ ನೇಮಕ ಮಾಡಿ ಅಂತ ಚಿನ್ನಯ್ಯ ಮನವಿ ಕೂಡ ಮಾಡಿಕೊಂಡಿದ್ದ. ಮಂಗಳೂರು ಉಚಿತ ಕಾನೂನು ಸೇವೆಗಳ ಪ್ರಾಧಿಕಾರದ 4 ಜನ ವಕೀಲರು ಬೆಳ್ತಂಗಡಿ ಕೋರ್ಟ್ಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ಈ ಹಿಂದೆ ನ್ಯಾಯಾಲಯದ ಎದುರು ಹಾಜರುಪಡಿಸೋದಕ್ಕಿಂತ ಮುಂಚೆ ಒಂದು ವಕೀಲರ ತಂಡ ಇದೇ ಚಿನ್ನಯ್ಯನ ಜೊತೆಗೆ ಇತ್ತು. ವಕೀಲರ ತಂಡ ಏನು ಮಾಡಬೇಕು, ಏನು ಮಾಡಬಾರ್ದು ಪ್ರತಿಯೊಂದನ್ನೂ ಕೂಡ ಇದೇ ವಕೀಲರ ತಂಡ ಅವರಿಗೆ ಗೈಡ್ ಮಾಡ್ತಾ ಇತ್ತು. ಹೀಗಾಗಿ ಯಾರ್ಯಾರು ಆಪ್ತರಿದ್ದಾರೆ, ಯಾವ್ಯಾವ ವಕೀಲರಿದ್ದಾರೆ, ಅವ್ರ ಮೇಲೆ ನನಗೀಗ ನಂಬಿಕೆ ಉಳಿದಿಲ್ಲ, ಹೀಗಾಗಿ ಉಚಿತ ವಕೀಲರನ್ನ ನೇಮಕ ಮಾಡಿಕೊಡಿ ಅಂತ ಅವರು ಮನವಿ ಮಾಡಿಕೊಂಡಿದ್ರು. ಹೀಗಾಗಿ 4 ಜನ ವಕೀಲರು ಬೆಳ್ತಂಗಡಿ ಕೋರ್ಟ್ಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ಇವರು 4 ಜನ ಚಿನ್ನಯ್ಯನ ಪರವಾಗಿ ವಾದ ಮಂಡನೆ ಮಾಡಲಿದ್ದಾರೆ. ವಕೀಲ ಕಿಶೋರ್ ನೇತೃತ್ವದಲ್ಲಿ 4 ಜನ ವಕೀಲರ ಆಗಮನ ಆಗ್ತಾ ಇದೆ. ಹೀಗಾಗಿ ಚಿನ್ನಯ್ಯನಿಗೆ ಮತ್ತೆ ಕಸ್ಟಡಿನ ಅಥವಾ ನ್ಯಾಯಾಂಗ ಬಂಧನನ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ಹೀಗಾಗಿ ಕಸ್ಟಡಿಗೆ ಕೇಳ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಅವರನ್ನ ನೀಡಲಾಗತ್ತಾ, ಅದನ್ನು ಕೂಡ ಕಾದ್ ನೋಡಬೇಕಾಗತ್ತೆ. ಆದರೆ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನ ಚಿನ್ನಯ್ಯ ಬಾಯಿ ಬಿಟ್ಟಿದ್ದಾನೆ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಚಿನ್ನಯ್ಯ ಹೇಳಿದಂತಹ ಕೆಲವು ವಿಚಾರಗಳೇನಿದೆ ಅದು ಯಾರ್ಯಾರು ಆತನನ್ನ ತಯಾರಿ ಮಾಡಿದ್ರು, ಯಾವ ಸೂತ್ರಧಾರಿಗಳು ಆತನ ಹಿಂದೆ ಇದ್ರು, ಅವರಿಗಿದು ಸಹಜವಾಗಿ ಟೆನ್ಷನ್ಗೂ ಕೂಡ ಕಾರಣ ಆಗ್ತಾ ಇದೆ. ಎಲ್ಲಿಗೆ ಕರೆದುಕೊಂಡು ಹೋದ್ರು, ಬುರುಡೆ ತಂದು ಕೊಟ್ಟಿದ್ದು ಯಾರು, ಆ ಬುರುಡೆಯನ್ನ ಎಲ್ಲೆಲ್ಲಿ ಸುತ್ತಾಡಿಸಿಕೊಂಡು ಬಂದಿದ್ರು, ದೆಹಲಿ ಆಗಿರಬಹುದು, ಇದರ ಜೊತೆಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಎಲ್ಲೆಲ್ಲೂ ತಿರುಗಾಡಿ ಬಂದಿತ್ತು ಆ ಒಂದು ಬುರುಡೆ, ಅದಕ್ಕೂ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ಕೊಟ್ಟಾಗಿದೆ. ಇದರ ಜೊತೆಗೆ ಗಿರೀಶ್ ಮಟ್ಟಣ್ಣವರ್ ಇನ್ನಿತರ ಆರೋಪಿಗಳೇನಿದ್ದಾರೆ ಅವರನ್ನು ಕೂಡ ಕರೆಸಿ ಇದೇ ಚಿನ್ನಯ್ಯನ ಎದುರು ಕೂರಿಸಿ ವಿಚಾರಣೆ ಮಾಡಿದ್ದಾಗಿದೆ. ಆತನ ಸಮಕ್ಷಮದಲ್ಲೇ ವಿಚಾರಣೆ ಮಾಡಿದ್ದಾಗಿದೆ. ಈಗ ಹೆಚ್ಚಿನ ತನಿಖೆಗಾಗಿ ಅಥವಾ ವಿಚಾರಣೆಗಾಗಿ ಏನಾದರೂ ಆತನನ್ನು ವಶಕ್ಕೆ ಕೇಳ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಆತನನ್ನು ನೀಡಲಾಗುತ್ತಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಸಹಜವಾಗಿ ಈವರೆಗೆ ಈ ಒಂದು ಸಂಪೂರ್ಣ ಏನು ಕಾಂಟ್ರವರ್ಸಿ ನಡೆದಿತ್ತು, ಸಾಕಷ್ಟು ಶವಗಳನ್ನು ಹೂತಿದ್ದೀನಿ ಅನ್ನುವಂತಹ ಒಂದು ಕಥೆಯನ್ನು ಕಟ್ಟಿದ್ದ ಬುರುಡೆ ಮ್ಯಾನ್, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ವಕೀಲರು ಆತನ ಹಿಂದೆ ಇದ್ರು ಅವರ ಮೇಲೆ ನನಗೆ ನಂಬಿಕೆ ಉಳಿದಿಲ್ಲ, ಹೀಗಾಗಿ ಸರ್ಕಾರಿ ವಕೀಲರನ್ನ ನೇಮಕ ಮಾಡಿಕೊಡಿ ಅಂತ ಅವರು ನ್ಯಾಯಾಧೀಶರಲ್ಲಿ ಮನವಿ ಮಾಡಿಕೊಂಡಿದ್ರು. ಹೀಗಾಗಿ ಉಚಿತ ವಕೀಲರು ಬರ್ತಾ ಇದ್ದಾರೆ. ಅವರು ಯಾವ ರೀತಿ ವಾದ ಮಂಡನೆ ಮಾಡ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇದರ ಜೊತೆಗೆ ವರದಿ ಏನು ಸಿದ್ಧ ಆಯಿತು, ಯಾಕಂದರೆ ಎಲ್ಲವೂ ಕೂಡ ಈವರೆಗೆ ಏನೇನಾಗಿದೆ ಈ ಪ್ರಕರಣದಲ್ಲಿ, ಯಾರು ಇದರ ಹಿಂದೆ ಇರುವಂತಹ ಸ್ಕ್ರಿಪ್ಟ್ ರೈಟರ್ ಯಾರು ಅನ್ನುವಂಥದ್ದು ಕೂಡ ಚಿನ್ನಯ್ಯನಿಗೆ ಗೊತ್ತಿದೆ. ಹೀಗಾಗಿ ಚಿನ್ನಯ್ಯ ಯಾವೆಲ್ಲ ವಿಚಾರಗಳನ್ನು ಬಾಯಿ ಬಿಟ್ಟಿದ್ದಾನೆ ಅನ್ನುವಂಥದ್ದು ಕೂಡ ಈ ತನಿಖೆ ಪೂರ್ಣ ಆದಾಗ ಮಾತ್ರ ಹೊರಗಡೆ ಬರುತ್ತೆ. ಅಲ್ಲಿವರೆಗೆ ನಾವು ಕೂಡ ಕಾದು ನೋಡಬೇಕಾಗತ್ತೆ. ಈಗ ಬೆಳ್ತಂಗಡಿ ಠಾಣೆಯ ಒಂದು ದೃಶ್ಯಾವಳಿಯನ್ನು ಕೂಡ ನೀವು ನೋಡ್ತಾ ಇದ್ದೀರಿ. 3 ದಿನಗಳವರೆಗೆ ಕಸ್ಟಡಿಗೆ ಕೊಟ್ಟಿದ್ರು ನ್ಯಾಯಾಧೀಶರು. 3 ದಿನಗಳವರೆಗೆ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆ ಮಾಡಿದ್ರು. ಹೀಗಾಗಿ ಈ ತನಿಖೆಯ ನಂತರ ಈಗ ಮತ್ತೆ ಕಸ್ಟಡಿಗೆ ಕೇಳ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.